ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ. ನನ್ನ ತಂಗಿ ಹರ್ಕೊಡ್ತೀನಿ ಕೊಡಕ್ಕ ಅಂತ ಹರ್ಕೊಡ್ತಾವಳೆ. ಅದು ಎಷ್ಟು ಗಟ್ಟಿ ಐತೆ ಅಂದರೆ, ಅಪ್ಪ ಯಾರೇ ನೋಡಿ, ಸ್ಲಿಪ್ ಆಗುತ್ತೆ. ಇವಾಗ ತೆಂಗಿನಕಾಯಿ ತುರ್ಕೊತಾ ಇದ್ದೀನಿ. ಮಾವಿನಕಾಯಿ ಯಾವಾಗಲೇ ತುರಿದಿಟ್ಕೊಂಡಿದ್ದೆ. ಎಷ್ಟು ಚಂದ ಅಲ್ವಾ ಮಾವಿನಕಾಯಿ ಚಿತ್ರಾನ್ನ. ಒಂದು ನಾಲ್ಕು ಈರುಳ್ಳಿ ಹಚ್ಕೊಳ್ಳೋಣ. ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಳ್ಳೋಣ. ಅದು ಕಾಯಬೇಕಲ್ವ ತೊಳೆದಿಟ್ಟಿದ್ದು. ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ನಾನೊಂದು ಸ್ವಲ್ಪ ಸಾಸಿವೆನೂ ಹಾಕ್ತೆ. ಚಿತ್ರಾನ್ನಕ್ಕೆ ಸಾಸಿವೆ ಹಾಕಲ್ಲ, ನಾನು ಹಾಕ್ತೀನಿ. ಸ್ವಲ್ಪ ಅನ್ನ ಕಮ್ಮಗಿರಲಿ ಅಂತ, ಮಕ್ಕಳು ತಿಂತವಲ್ಲ ಅದಕ್ಕೆ. ಈ ಕಡಲೆ ಬೀಜ, ಉದ್ದಿನಬೇಳೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ ನಾನು ಸ್ಕಿಪ್ ಮಾಡಿದ್ದೀನಿ, ಹಾಕಿಲ್ಲ, ನೀವು ಹಾಕ್ಕೊಳ್ಳಿ. ಇಲ್ಲಿ ಕೆಂಪಿರೋ ಮೆಣಸಿನ್ಕಾಯಿ ಕುಯ್ಕೊಂಡಿದ್ದೀನಿ. ಮಾವಿನಕಾಯಿ ಹಸ್ರುಗಿರುತ್ತಲ್ವ, ಮೆಣಸಿನ್ಕಾಯಿ ಹಸ್ರುಗಿದ್ರೆ ಮಕ್ಕಳು ಬಾಯಿಗೆ ಸಿಗ್ತವೆ ಅಂತ. ಈ ಕೆಂಪಗಿದ್ದರೆ ಅವರೇ ತೆಗ್ದಾಕಿ ತಿಂತಾರೆ. ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ತುರಿದಿಟ್ಟಿರೋ ಮಾವಿನಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಷ್ಟು ಚೆಂದ ಕಾಣಿಸ್ತೈತಲ್ವ ಈಗಲೇ. ನಿಜವಾಗ್ಲೂ ಚೆನ್ನಾಗಿತ್ತು ಚಿತ್ರಾನ್ನ, ತಿಂದ್ವಿ. <laughs> ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ನೀವು ಮಾಡ್ಕೊಳ್ಳಿ ಮನೇಲಿ. ಈಗ ಚಿತ್ರಾನ್ನಕ್ಕೆ ತೆಂಗಿನಕಾಯಿ ಇಲ್ಲ ಅಂದರೆ ಟೇಸ್ಟೇ ಇರೋಲ್ಲ ಅಂದ್ಕೊತೀನಿ ನಾನು. ನನಗೆ ತೆಂಗಿನಕಾಯಿ ಅಂದರೆ ತುಂಬ ಇಷ್ಟ. ಯಾವುದೇ ಅಡುಗೆಗಾಗಲಿ ತೆಂಗಿನಕಾಯಿ ಹಾಕಿದ್ರೆ ನನಗೆ ತುಂಬ ಇಷ್ಟ. ಕೆಲವ್ರಿಗೆ ತೆಂಗಿನಕಾಯಿ ಹಾಕಿದ್ರೆ ಇಷ್ಟ ಆಗಲ್ಲ ಅಂದ್ಕೋತೀನಿ, ನನಗಿಷ್ಟ ತೆಂಗಿನಕಾಯಿ. ಈಗ ಅನ್ನನ ಗೊಜ್ಜಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಜವಾಗ್ಲೂ ಚೆನ್ನಾಗಿತ್ತು, ತಿಂದ್ವಿ. ನೀವು ಮಾಡ್ಕೊಳ್ಳಿ ಒಂದ್ಸಲ. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀವಿ ಚೆನ್ನಾಗಿ. ಈ ಸೀಸನ್ ಬಿಟ್ಟರೆ ಇನ್ನೊಂದು ವರ್ಷ ಕಾಯಬೇಕು ಮಾವಿನಕಾಯಿ ಬರೋಕ್ಕೆ. ಅದಕ್ಕೆ ಇವಾಗಲೇ ಮಾಡ್ಕೊತೀನಿ. ಚೆನ್ನಾಗಿ ಬಂದಿದೆಯಾ? ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.